ಬೆಳಗ್ಗೆ ಎಷ್ಟು 5:57 ಆಗಿದೆ. ಇವಾಗ ಎದ್ದಿದ್ದೀನಿ, ಅಂದರೆ ರೆಡಿ ಆಗಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇನ್ನು ಪೂಜೆ ಮಾಡಿಸ್ಬೇಕು, ನಮ್ಮ ಯಜಮಾನ್ರು ಬಂದು ಮಾಡಿಸ್ತಾರೆ. ಈಚೆ ತೋರಿಸ್ತೀನಿ ಇನ್ನು ಪೂಜೆ ಮಾಡೋದಂದರೆ ಬಾಕಿ ಇರೋದು.
ಎಲ್ಲ ರೆಡಿ ಆಗಿದೆ.
ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನನ್ನ ಸ್ಯಾರಿ ಇವತ್ತು ಹಾಕೊಂಡಿರೋದು ಸ್ಯಾರಿ. ಓಕೆ, ಪೂಜೆ ಎಲ್ಲ ಮಾಡಿ ನಿಮ್ಗೆ ಸಿಗ್ತೇನೆ.
ಶ್ರೀ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ. ಓಂ ಶ್ರೀ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಗೋವಿಂದಾಭ್ಯೋ ನಮಃ. ಪೂಜಾ ಮಧ್ಯೆ ಮಂತ್ರತಂತ್ರಲೋಪವರ್ಣ ಪ್ರಾಯುಕ್ತಾರ್ಥಂ ಅಚ್ಯುತಾನಂದ ಗೋವಿಂದಾಭ್ಯೋ ನಮಃ. ಅಚ್ಯುತಾನಂದ ಗೋವಿಂದಾಭ್ಯೋ ನಮಃ. ಅಚ್ಯುತಾನಂದ ಗೋವಿಂದಾಭ್ಯೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.
ಏನೇ ಅಪರಾಧವಾಗಿದ್ದರೂ ಕ್ಷಮಿಸಪ್ಪ.
ಓಂ ಶ್ರೀ ಸರ್ವಮಂಗಳಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಃ. ಶ್ರೀ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವತಾಭ್ಯೋ ನಮಃ. ಓಂ ಪೂಜ್ಯ.
ನೋಡಿ ಎಷ್ಟು ಹೂವು ಕಟ್ಟಿದ್ದೀನಿ ಅಂತ. ಇದು ಫುಲ್ ನಾನೇ ಕಟ್ಟಿರೋದು. ನೋಡಿ ಇಷ್ಟು ಹೂವು ನಾನೇ ಕಟ್ಟಿರೋದು ಫುಲ್ಲು ಇಷ್ಟು. ನಿನ್ನೆ ಸ್ವಲ್ಪ ಜಾಸ್ತಿ ತಂದಿದ್ದೆ ಹೂವು, ಸೊ ಹಾಗಾಗಿ ಮಿಕ್ಕಿದ್ದು ಕಟ್ಟಿ ನೋಡಿ ಇಷ್ಟು ಆಗಿದೆ. ಒಂದು ಮಳೆ ಒಂದಿಷ್ಟು ಜಸ್ಟ್ ಹೀಗೆಲ್ಲ ಕೆಲಸ ಮುಗೀತು. ಈಗ ಟೈಮ್ 9:30 ನೈಟ್. ಈಗ ಊಟ ಮಾಡಿ ಮಲ್ಕೊಬೇಕು. ಜಸ್ಟ್ ಈಗ ಎಲ್ಲರ ಮನೆಗೂ ಹೋಗ್ಬಿಟ್ಟು ಬಂದೆ. ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ರು, ಸೊ ಮುಗಿಸ್ಕೊಂಡು ಬಂದು ನಮ್ಮನೆಗೂ ಎಲ್ಲರೂ ಬಂದಿದ್ದರು. ಮುಗಿಸ್ಕೊಂಡು ಈಗ ಎಲ್ಲ ಮುಗೀತು. ಈಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಈಗ ಕೆಲಸ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಚೆನ್ನಾಗಾಯಿತು. ಸಿಂಪಲಾಗೆ ಮಾಡಿದ್ದೆ, ಚೆನ್ನಾಗಿತ್ತು ಇವತ್ತೆಲ್ಲ. ಸೊ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ take care, bye bye and good night, bye bye. ನನ್ನ ವೀಡಿಯೋನ ಯಾರು ಇನ್ನೂ ನೋಡ್ದಿರ, ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿರ್ತೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಲೈಕ್ ಮಾಡಿ.